ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಿನ್ನೆ ವ್ಲಾಗಲ್ಲಿ ಬಾಡಿಗೆಯನ್ನು ಕೊಡುವಾಗ ನಾವು ಎಷ್ಟೇ ಹುಷಾರಿದ್ರೂ ಕೂಡ ಗೊತ್ತಾಗಲ್ಲ ಅನ್ನೋದನ್ನು ಹೇಳಿದ್ದೆ ಅಲ್ವಾ. ಇದನ್ನ ನಾನು ಹೇಳಿರೋದು ಯಾಕೆ ಅಂತಂದರೆ, ಹೊಸದಾಗಿ ಬಾಡಿಗೆ ಕೊಟ್ಟಿರ್ತೀವಿ, ನಮ್ಮಂಥವ್ರು ಅನುಭವ ಇರಲ್ಲ. ಈಗ ತುಂಬ ವರ್ಷದಿಂದ ಬಾಡಿಗೆ ಕೊಡ್ತಾ ಇದ್ದವರಿಗೆ ಆ ಥರ ಅನುಭವಗಳೆಲ್ಲ ಆಗೋಗಿರುತ್ತೆ. ನಾನು ತುಂಬ ಜನರನ್ನ ವಿಚಾರಿಸಿದ್ದೀನಿ, ತುಂಬ ರೀತಿಯ ಅನುಭವಗಳನ್ನು ಪಡೆದಿರ್ತಾರೆ. ಆದರೆ ಹೊಸದಾಗಿ ಬಾಡಿಗೆ ಕೊಡುವವರಿಗೆ ಅನುಭವ ಇರಲ್ಲ. ನಾವು ತುಂಬಾ ವಿಚಾರಿಸಿ ಕೊಡಬೇಕಾಗತ್ತೆ. ಎಷ್ಟೇ ವಿಚಾರಿಸಿದ್ರು ಕೂಡ ನಮಗೆ ಸಮಸ್ಯೆಗಳನ್ನೋದು ಬರಬೇಕಂದ್ರೆ ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ನಾವು ಪೊಲೀಸ್ ಸ್ಟೇಷನಲ್ಲಿ ಅವರ ಆಧಾರ್ ಕಾರ್ಡ್ನ ಒಂದು ಕಾಪಿನ, ಮತ್ತೊಂದು ಅವ್ರ ಫೋಟೋನ ಇದೆಲ್ಲ ಕೊಟ್ಟು ಮಾಡಿ ಏನೇ ಮಾಡಿದಿದ್ರು ಕೂಡ ಅವ್ರು ಇನ್ನೂ ಜೋರಾಗಿರ್ತಾರೆ. ನಾವು ಎಷ್ಟು ಅಲರ್ಟ್ ಇದ್ರೂ ಕೂಡ ಕಳ್ಳ ಇನ್ನೂ ಅಲರ್ಟ್ ಆಗಿ ಇರ್ತಾನಲ್ವ. ವಿಚಾರ ಮಾಡಿ ಇರ್ತಾರೆ ಅವರು ಕೂಡ, ಏನೂ ಮಾಡೋಕ್ಕಾಗಲ್ಲ. ಹಾಗೆಯೇ ಇವತ್ತಿನ ವ್ಲಾಗಲ್ಲಿ ಮುಂದೆ ಏನಾಯಿತು ಅನ್ನೋದನ್ನು ಹೇಳ್ತೀನಿ ಅಂತ ಹೇಳಿದ್ದೆ ಅಲ್ವಾ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗತ್ತೆ. ಲಾಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಹೇಳಿದ್ದೆ ಅಲ್ವಾ, ಬಾಡಿಗೆಗೆ ಬಂದಿದ್ರು, ತುಂಬ ಒಳ್ಳೆಯ ಜನ ಅಂತ ತಿಳ್ಕೊಂಡು ಕೊಟ್ವಿ ಅಂತೆಲ್ಲ ಹೇಳಿದ್ದೆ. ಅವರು ಯಾವ ಥರ ಇದ್ರು ಅದೆಲ್ಲ ನಿಮ್ಗೆ ಹೇಳಿದ್ದೆ. ಆಮೇಲೆ ನನಗೆ ಅನುಮಾನ ಸ್ಟಾರ್ಟ್ ಆಯಿತು ಅವ್ರ ಮೇಲೆ ಇದೆಲ್ಲ. ಅದಾದಮೇಲೆ ಅಲ್ಲೇ ಪಕ್ಕದಲ್ಲೇ ನಾವಿದ್ವಿ, ಪಕ್ಕದ ಮನೆಯಲ್ಲಿ ಅಂತ ಕೂಡ ಹೇಳಿದ್ದೆ. ಹಾಗೆ ಸ್ವಲ್ಪ ದಿನದಲ್ಲಿ ನಾವು ಬೇರೆ ಬೇರೆ ಕೆಲಸಗಳು ಬಂತು, ಅದು ಇದು ಸಮಸ್ಯೆಗಳು ನಮ್ಗೆ ಪ್ರತಿಯೊಬ್ಬ ಮನುಷ್ಯನಿಗೂ ಅವನದೇ ಆ ಸಮಸ್ಯೆಗಳಿರುತ್ತೆ ಅಲ್ವಾ. ನಾನು ಅದು ಕೂಡ ನಿಮ್ಗೆ ಹೇಳಿದ್ದೆ, ಇಲ್ಲಿ ಕೆಳಗಡೆ ಡ್ರೈನೇಜ್ ನೀರೆಲ್ಲ ಬ್ಲಾಕ್ ಆಗಿ ತುಂಬ ಸಮಸ್ಯೆಗಳಾಯಿತು. ಅದೆಲ್ಲ ಆಗಿರೋದ್ರಿಂದ ಅದೆಲ್ಲ ಕ್ಲೀನ್ ಮಾಡಿಸ್ಬೇಕಾಯಿತು. ಆಮೇಲೆ ಅದೆಲ್ಲ ಒಡೆದು ಎಲ್ಲ ಮಾಡಿ ಚೇಂಬರೆಲ್ಲ ಕ್ಲೀನ್ ಮಾಡಿಸಿ ತುಂಬ ಕೆಲಸ ಇತ್ತು. ಅದಕ್ಕೆ ನಮ್ಗೆ ಅಲ್ಲಿರೋದಕ್ಕಾಗಿಲ್ಲ, ಇಲ್ಲಿ ಬರಬೇಕಾಯ್ತು ನಮಗೆ. ಆಮೇಲೆ ಇಲ್ಲಿ ಬಂದ್ವಿ, ಅವ್ರ ಕಡೆ ಗಮನ ಕೊಡೋಕ್ಕಾಗಿಲ್ಲ. ಆಯಿತು, ಎರಡು ತಿಂಗಳ ಕಳೀತು. ಎರಡು ತಿಂಗಳ ಅವರು rent, current bill, water bill ಎಲ್ಲ ಸರಿಯಾಗಿ ಕಟ್ಟಿದ್ರು. ಆಮೇಲೆ ಮೂರನೇ ತಿಂಗಳ ಅವರು ರೆಂಟು ಕೊಟ್ಟಿಲ್ಲ, ಕರೆಂಟ್ ಬಿಲ್ಲು, ವಾಟರ್ ಬಿಲ್ ಕೂಡ ಕಟ್ಟಿಲ್ಲ. ಆಮೇಲೆ ಕೇಳೋವರೆಗೆ ಒಂದು ಸ್ವಲ್ಪ ದಿವಸ ಬಿಟ್ಟು ಕೇಳೋವರೆಗೆ ಏನಂತಂದ್ರು ಅಂದರೆ, ತುಂಬ ಹಣದ ಪ್ರಾಬ್ಲಮ್ ಆಗಿದೆ, ಇವಾಗ ಕಷ್ಟ ಇದೆ, ಅಡ್ವಾನ್ಸಲ್ಲೇ ಮುರ್ಕೊಂಬಿಡಿ, ನೆಕ್ಸ್ಟ್ ಮಂತ್ ಕೊಡ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಸುಮ್ಮನಾದ್ವಿ. ಅದಾದಮೇಲೆ ನನಗೆ ಅನುಮಾನ ಇತ್ತಲ್ವ, ಅಲ್ಲಿ ಸೆಕ್ಯೂರಿಟಿ ಮತ್ತು ಸೆಕ್ಯೂರಿಟಿ ಹೆಂಡತಿ ಮಗು ಎಲ್ಲ ಇದ್ದರು. ನೀವು ನನ್ನ ವ್ಲಾಗ್ ನೋಡೋರಾದರೆ ಗೊತ್ತಿರುತ್ತೆ. ಇಲ್ಲೂ ಕೂಡ ಕರ್ಸ್ಕೊಳ್ತಿದ್ದೆ ಅವ್ರನ್ನ, ಮನೆ ಕ್ಲೀನಿಂಗ್ ಎಲ್ಲ ಮಾಡೋದಕ್ಕೆ, ಡೀಪ್ ಕ್ಲೀನ್ ಎಲ್ಲ ಮಾಡೋದಕ್ಕೆ. ಹಾಗೆ ಅವ್ರಿಗೆ ಕೇಳಿದ್ರೆ ಗೊತ್ತಿರುತ್ತೆ, ಯಾಕೆಂದರೆ ಅಲ್ಲೇ ಇರ್ತಾರಲ್ವ ಅವರು. ಸೆಕ್ಯೂರಿಟಿ ಅಂದಮೇಲೆ ವಾಚ್ ಮಾಡ್ತಾನೆ ಇರ್ತಾರೆ, ಅವ್ರಿಗೆ ಗೊತ್ತಿರುತ್ತೆ ಅಂತೇಳ್ಬಿಟ್ಟು ಅವ್ರನ್ನ ಕೇಳೋಣ ಅಂತೇಳಿ ಸೆಕ್ಯೂರಿಟಿ ಮಿಸ್ಸಸ್ನ ಕೇಳಿದೆ. ನೈಟ್ ಟೈಮು ಹೋಗಿದ್ದೆ. ಅಲ್ಲಿ ಹೋದಾಗ ಅವ್ರ ಹತ್ರ ಹತ್ರ ಕೇಳಿದೆ ನಾನು, ಹೀಗೆ ಇವರು ಬಾಡಿಗೆ ಇದ್ದಾರೆ ಇಲ್ಲಿ, ಅವರು ಯಾವ ಥರ ಇದ್ದಾರೆ ಏನಾದರೂ ನಿಮ್ಗೆ ಗೊತ್ತಾ ಅಂತ ಕೇಳಿದೆ. ಯಾಕೆಂದರೆ ಅಲ್ಲಿರೋರಿಗೆ ಗೊತ್ತಿರುತ್ತಲ್ವ, ಸೆಕ್ಯೂರಿಟಿ ಅಂದಮೇಲೆ ಅಲ್ಲೇ ಇರ್ತಾರೆ, ಅಲ್ಲೇ ಇದ್ಮೇಲೆ ಅವರಿಗೆ ಹೇಗೆ ಅಂತ ಗೊತ್ತಿರುತ್ತಲ್ವ ಅಂತ ಹೇಳಿ ಅವ್ರನ್ನ ಕೇಳಿದೆ. ಆಮೇಲೆ ಸೆಕ್ಯೂರಿಟಿ ಹೆಂಡತಿ ಹೇಳಿದ್ರು, ಅಕ್ಕ ಅವರು ಒಳ್ಳೆಯವರಲ್ಲ ಅಂತ ಅನಿಸುತ್ತೆ ನನಗೆ, ನಾನು ನಮ್ಮ ಯಜಮಾನ್ರ ಹತ್ರ ತುಂಬ ಸಾರಿ ಹೇಳಿದ್ದೀನಿ, ಇದನ್ನ ಸರಿಗೆ ಮತ್ತು ಮೇಡಮ್ ಅವರಿಗೆ ಹೇಳಿಬಿಡಿ, ಯಾಕೋ ಅವ್ರು ಸರಿ ಇಲ್ಲ ಅನ್ಸತ್ತೆ ಅಂತ ನಾನು ತುಂಬ ಸರಿ ಹೇಳಿದೆ. ಆದರೆ ನಮ್ಮ ಯಜಮಾನ್ರು ಹೇಳಿದ್ರು, ಸುಮ್ಮನೆ ಮಲ್ಕೋ ನೀನು, ದೊಡ್ಡವ್ರ ವಿಷಯ ನಿನಗೆ ಯಾಕೆ, ಮೇಡಮ್ಮು ಮತ್ತು ಸರ್ ನೋಡ್ಕೋತಾರೆ, ಸುಮ್ಮನೆ ಇರು, ನಿನಗೆ ಅದೆಲ್ಲ ಬೇಡ ಅಂತೇಳಿ, ನಿನ್ನ ಕೆಲಸ ಎಷ್ಟು ಅಷ್ಟು ನೋಡ್ಕೋ, ಅದೆಲ್ಲ ಬೇಡ ಅಂತ ಹೇಳಿದ್ರು ಯಜಮಾನ್ರು. ನಾನು ತುಂಬ ಸರಿ ನಿಮ್ಗೆ ಹೇಳಿ ಅಂತ ಹೇಳಿದ್ದೆ ಅಂತ ಹೇಳಿದ್ರು ನನಗೆ. ಹಾಗಿದ್ರೆ ನಂಗೆ ಹೇಳಬೇಕಿತ್ತಲ್ವ, ನಾನು ಎಷ್ಟೋ ಸರಿ ಬರ್ತಾ ಇದ್ನಲ್ವಾ ಅಂತ ಹೇಳಿದೆ. ನಮ್ಮ ಯಜಮಾನ್ರು ಹೇಳಬೇಡಿ ಅಂತ ಹೇಳಿದ್ದಕ್ಕೆ ನಾನು ಹೇಳಿಲ್ಲ ಅಂತಂದರು. ಆಮೇಲೆ ಏನಕ್ಕೆ ಹಿಂಗೆ ಹೇಳಿದೆ ಅಂತ ಕೇಳಿದೆ. ಅಕ್ಕ ಅವರು ಅಕ್ಕ ಅಂತ ಹೇಳ್ತಿದ್ರು ಒಂದ್ಸರಿ, ಮೇಡಮ್ ಅಂತ ಹೇಳ್ತಿದ್ರು, ಎರಡೂ ಥರ ಹೇಳಿ ಕರಿತಾ ಇದ್ರು ಅವರು ಸೆಕ್ಯೂರಿಟಿ ಹೆಂಡ್ತಿ ನನಗೆ. ಆಮೇಲೆ ಹೇಳಿದ್ರು ಅವರು, ಅಕ್ಕ ನೈಟ್ ಯಾವ್ಯಾವುದೋ ಟೈಮಿಗೆಲ್ಲ ಬರೋರು ಅವರು, ಒಂದೊಂದು ಸರಿ ಹನ್ನೊಂದುವರೆ ಹಿಂಗೆ ಬರ್ತಿದ್ರು, ಒಂದ್ಸರಿ ಹನ್ನೆರಡು ಗಂಟೆ ಮೇಲೆ ಬರ್ತಿದ್ರು. ಅವ್ರ ಜೊತೆಗೆ ಯಾರಾದರೂ ಗಂಡಸರು ಬರ್ತಾಯಿದ್ರು. ನನಗೆ ಯಾಕೋ ಭಯ ಆಗ್ತಿತ್ತು, ನನಗೆ ಭಯ ಆಗ್ತಾ ಇತ್ತು ಅಲ್ಲಿ ಮಲಗುವಾಗ. ನಮ್ಮ ಯಜಮಾನ್ರು ಮಲಗಿಬಿಡ್ತಿದ್ರು ಬೇಗ, ಕೆಲಸ ಮಾಡಿ ಸುಸ್ತಾಗಿ ಬಂದು. ನನಗೆ ಒಂಥರ ಭಯ ಆಗ್ತಿತ್ತು, ಅವ್ರನ್ನ ಎಬ್ಬಿಸಿ ಹೇಳ್ತಿದ್ದೆ ನಮಗಿಲ್ಲಿ ಭಯ ಅಂತೇಳೆಲ್ಲ ಅಂತ ಹೇಳಿದ್ರು. ಆಮೇಲೆ ದೊಡ್ಡ ದೊಡ್ಡ ಕಾರಲ್ಲೆಲ್ಲ ಬರ್ತಾರೆ ಅಕ್ಕ, ಮುಂದ್ಗಡೆ ಕೂತ್ಕೊಂಡೇ ಬರ್ತಾರೆ, ನಿಮಗೆ ಗೊತ್ತಿರ್ಬೋದು, ಯಾರಾದರೂ ಹಾಗೆ ಮುಂದೆಲ್ಲ ಕೂತ್ಕೊಂಡು ಕೈ ಕೈ ಹಿಡ್ಕೊಂಡೆಲ್ಲ ಆ ಥರ ಕೂತ್ಕೊಂಡು ಬರಲ್ಲ ಅಲ್ವಾ. ಒಂದು ಹಸ್ಬೆಂಡ್ ಗಾಡಿಯಲ್ಲಾದರೆ ಬರ್ತಾರೆ, ಇಲ್ಲ ಅಣ್ಣ ತಮ್ಮ ಅಥವಾ ತಂದೆ, ಈ ಥರ ಹತ್ತಿರದ ಸಂಬಂಧದವ್ರ ಗಾಡಿಯಲ್ಲಾದರೆ ಮಾತ್ರ ಮುಂದೆ ಕೂತ್ಕೊಂಡು ಬರ್ತಾರಲ್ವ, ಬೇರೆ ಯಾರು ಹಾಗೆ ಕೂತ್ಕೊಂಡು ಹೋಗೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಅವರಿಗೂ ಕೂಡ ಅನುಮಾನ ಬಂದಿತ್ತು. ಮತ್ತು ಒಂಥರ ಡ್ರಿಂಕ್ಸ್ ಎಲ್ಲ ಮಾಡಿಕೊಂಡು ಹೇಗೆಗೋ ಬರ್ತಾರೆ, ಅವ್ರ ಬಟ್ಟೆ ಕೂಡ ಅಷ್ಟು ಚೆನ್ನಾಗಿರ್ತಿರ್ಲಿಲ್ಲ ಅಂತೆಲ್ಲ ಹೇಳಿದ್ರು. ಅವಾಗ ನನಗೆ ಇನ್ನೂ ಒಂಥರ ಏನು ಮಾಡೋದಪ್ಪ, ಇವ್ರನ್ನ ಹೇಗೆ ಬಿಡಿಸೋದು ಅನ್ನೋ ಯೋಚನೆ ಆಯಿತು. ಹಾಗೆ ಸೆಕ್ಯೂರಿಟಿ ಹೆಂಡತಿ ಹತ್ರ ಹೇಳಿದೆ, ನಂಗೊಂದು ಹೆಲ್ಪ್ ಮಾಡ್ತೀರಾ ಅಂತ ಕೇಳಿದೆ. ಹೇಳಿ ಅಕ್ಕ ಮಾಡ್ತೀನಿ ಅಂತ ಹೇಳಿದ್ರು. ಆಮೇಲೆ ಹೇಳಿದೆ, ಒಂದು ವಾರ ಅಲ್ಲಿ ಹೋಗಿ ನೀವು ಬಾತ್ರೂಮ್ನ ವಾಶ್ ಮಾಡಿ ಮನೇನ ಕ್ಲೀನ್ ಮಾಡಿಬಿಟ್ಟು ಬನ್ನಿ, ಅದಕ್ಕೆ ಎಷ್ಟು ಅಮೌಂಟ್ ಆಗುತ್ತೋ ನಾನು ನಿಮ್ಗೆ ಕೊಡ್ತೀನಿ. ಅವ್ರಿಗೆ ಹೇಳಿ ಮೇಡಮ್ ಅವರು ಕ್ಲೀನ್ ಮಾಡಿ ಬರೋಕ್ಕೆ ಹೇಳಿದ್ದಾರೆ ಒಂದು ವಾರ, ಅದಾದಮೇಲೆ ನೀವು ಮಾಡ್ಕೋಬೇಕಂತೆ, ಒಂದು ವಾರ ನನಗೆ ಮಾಡಿ ಬರೋಕ್ಕೆ ಹೇಳಿದ್ದಾರೆ ಅಂತ ಹೇಳಿ, ಹಾಗೆ ಬ್ರಷ್ಷು ಇದೆಲ್ಲ ಬೇಕಾಗೋದೆಲ್ಲ ತೊಗೊಂಡೋಗಿ ನೀವು ಇಲ್ಲಿಂದಾನೆ ಅಂತ ಹೇಳಿದೆ. ಸರಿ ಹಾಗೆ ಮಾಡ್ತೀನಿ ಅಂತ ಹೇಳಿದ್ರು. ಅಲ್ಲಿ ಹೋದಾಗ ನೋಡಿ ಯಾರಿರ್ತಾರೆ, ಹೇಗಿರ್ತಾರೆ, ಏನು ಅದೆಲ್ಲ ಸ್ವಲ್ಪ ನೋಡ್ಕೊಂಡು ಬನ್ನಿ, ನೋಡ್ಕೊಂಡು ಬಂದು ನನಗೆ ತಿಳಿಸಿ ಅಂತ ಹೇಳಿದೆ.
ಸರಿ, ಅವರು ಹೋಗಿ ಅದೇ ಥರ ಮಾಡಿದ್ರು. ಆಮೇಲೆ ಅವ್ರ ಹತ್ರ ಎಲ್ಲ ತುಂಬ ಚೆನ್ನಾಗಿ ಮಾತಾಡ್ತಿದ್ರಂತೆ. ಅವ್ರು ಬಂದು ಹೇಳಿದ್ರು, ತುಂಬ ಚೆನ್ನಾಗೆಲ್ಲ ಮಾತಾಡ್ತಾರೆ ಅಕ್ಕ, ಅಲ್ಲಿ ಅಡುಗೆನೂ ಮಾಡಲ್ಲ ಅವರು, ಗ್ಯಾಸ್ ಏನೂ ಹಚ್ಚಲ್ಲ, ಗ್ಯಾಸೇ ಇರಲಿಲ್ಲ, ತೊಗೊಂಡು ಬಂದಿರಲಿಲ್ಲ. ಯಾಕೆಂದರೆ ಅವರು ಆಚೆಯಿಂದಲೇ ತಿನ್ಕೊಂಡು ಬಂದಿರ್ತಿದ್ರು ಅಥವಾ ಬರುವಾಗ ಪಾರ್ಸಲ್ ತೊಗೊಂಡು ಬರ್ತಿದ್ರು. ಅವ್ರು ಹಗಲಲ್ಲಿ ಯಾವಾಗೂ ಇರ್ತಿರ್ಲಿಲ್ಲ, ನೈಟ್ ಟೈಮೇ ಇರೋದು, ಮಾರ್ನಿಂಗ್ ಟೈಮಲ್ಲಿ ಹೊರಟು ಬಿಡ್ತಿದ್ರು ಅವರು. ನಾನು ಅವ್ರನ್ನ ನೋಡಿದ್ದು ಅಷ್ಟೇ ಮಾರ್ನಿಂಗ್ ಟೈಮಲ್ಲೇ, ಯಾವತ್ತೂ ಹಗಲಲ್ಲಿ ಬೇರೆ ಯಾವಾಗೂ ಇರಲಿಲ್ಲ. ಯಾವಾಗೋ ಒಂದು ಸ್ವಲ್ಪ ಒಂದು ಎಂಟತ್ತು ಸಾರಿ ಇದ್ದಿರ್ಬೋದು ಅಷ್ಟೇ, ಜಾಸ್ತಿ ಅವ್ರು ಬರೋದು ನೈಟಲ್ಲೇ ಆಗಿತ್ತು. ಹಾಗೆ ಬಂದು ಅವ್ರು ಹೇಳಿದ್ರು, ಅವರು ಅಷ್ಟು ಒಳ್ಳೆಯವರಲ್ಲಕ್ಕ, ಅವ್ರನ್ನ ನೀವು ಬಿಡಿಸೋದೇ ಒಳ್ಳೆಯದು ಅಂತ ಹೇಳಿದ್ರು. ಹಾಗೆ ನಾವು ಅವ್ರ ಹತ್ರ ಬಿಡಿ ಅಂತ ಹೇಗೆ ಹೇಳೋದು, ಯಾವುದಾದ್ರು ಒಂದು ಕಾರಣ ಕೊಡಬೇಕಲ್ವ, ಬಿಡಿ ಅಂತ ಹೇಳಬೇಕು ಅಂದರೆ ಒಂದು ಕಾರಣ ಹೇಳಲೇಬೇಕಾಗತ್ತೆ. ಒಂದು ವರ್ಷ ಅಗ್ರಿಮೆಂಟ್ ಬೇರೆ ಇದೆ, ಅದಕ್ಕೆ ಅವರು ರೆಂಟ್ ಕೊಡ್ತಾ ಇರಲಿಲ್ಲ, ಕಷ್ಟ ಅಂತ ಹೇಳಿದರು. ಆ ಕಾರಣಕ್ಕೂ ಸಡನ್ನಾಗಿ ಬಿಡಿ ಅನ್ನೋಕ್ಕಾಗಲ್ಲ, ಏನು ಹೇಳೋದು ಅಂತ ಯೋಚನೆ ಮಾಡ್ತಾ ಇದ್ವಿ. ಮತ್ತು ಆ ಟೈಮಲ್ಲಿ ಊರಲ್ಲಿ ಜೋರು ಮಳೆ ಎಲ್ಲ ಆಯಿತು. ಆವಾಗ ಅಪ್ಪ ಅಮ್ಮನೂ ಬಂದಿದ್ರಲ್ವ, ಅಪ್ಪ ಅಮ್ಮ ಬಂದರು, ಕೊನೆಗೆ ತಮ್ಮ ತಮ್ಮನ ಹೆಂಡ್ತಿ ಎಲ್ಲ ಯು ಎಸ್ ಎನ್ ಬಂದರು. ಆವಾಗ ಸ್ವಲ್ಪ ಬ್ಯುಸಿ ಆದೆ ನಾನು ಕೂಡ, ಆ ಕಡೆ ಲಕ್ಷ್ಯ ಹಾಕಕ್ಕೆ ಹೋಗಿಲ್ಲ. ಹಾಗೆ ಅಮ್ಮನ ಹತ್ರ ಕೂಡ ಹೇಳ್ತಾ ಇದ್ದೆ, ಹೀಗಿದ್ದಾರೆ, ಈ ಥರ ಸಮಸ್ಯೆ ಅಂತೆಲ್ಲ ಹೇಳ್ತಾ ಇದ್ದೆ. ಅಮ್ಮ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ, ಅವರಾಗೆ ಬಿಟ್ಟು ಹೋಗ್ತಾರೆ ಅಂತ ಹೇಳಿದ್ರು. ಆಮೇಲೆ ಒಂದು ಸ್ವಲ್ಪ ದಿನದಲ್ಲೇ ಅವರೇ ಬಂದು ಹೇಳಿದ್ರು, ಅವ್ರದ್ದು ಆ್ಯಕ್ಚುಲಿ ವಿಜಯನಗರದಲ್ಲಿ ಮನೆ ಕಟ್ತಾ ಇರೋ ಮನೆ ಅಲ್ವೇ ಅಲ್ಲ, ಅದು ಆಲ್ರೆಡಿ ಕಟ್ಟಾಗಿರೋ ಮನೆ. ಆ ಮನೆಗೆ ಅವರಿಗೆ ಹೋಗುವಂಥ ಒಂದು ಸನ್ನಿವೇಶ ಬಂದ್ಬಿಡತ್ತೆ. ಅಲ್ಲಿ ಏನೋ ಸಮಸ್ಯೆ ಆಗಿರುತ್ತೆ, ನಮ್ಗವರು ಏನೋ ಬಿ ಡಿ ಎದೇನೋ ಸಮಸ್ಯೆ, ಅಲ್ಲಿ ಪೊಲೀಸೆಲ್ಲ ಬರ್ತಾ ಇದ್ದಾರೆ, ಬಾಡಿಗೆಯವರೆಲ್ಲ ಹೆದರ್ತಾ ಇದ್ದಾರೆ, ಅದಕ್ಕೆ ಹೋಗಬೇಕು ಅಂತ ಹೀಗೆಲ್ಲ ಹೇಳಿದ್ರು. ಆಮೇಲೆ ಮೊದಲು ಹೇಳಿದರು ಹೊಸ ಮನೆ ಕಟ್ಸ್ತಾ ಇದ್ದೀವಿ, ಕನ್ಸ್ಟ್ರಕ್ಷನ್ ಮುಗಿ ಮುಗಿದ ಮೇಲೆ ಹೋಗ್ತೀನಿ ಹೀಗೆಲ್ಲ ಹೇಳಿದರು. ಅದಾದಮೇಲೆ ಅಲ್ಲಿ ನಮ್ಮ ಮನೆ ಇದೆ, ಹೀಗೆ ಅಲ್ಲಿ ಹೋಗ್ತೀನಿ ಹೀಗೆಲ್ಲ ಹೇಳಿದ್ರು. ಸರಿ ಆಯಿತು, ಖಾಲಿ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ವಿ. ನಮಗೂ ಖುಷಿ ಆಯಿತು, ಅಂತೂ ಹೋಗ್ತಾರಲ್ವ ಅಂತೇಳಿ ಸಮಾಧಾನ ಆಯಿತು. ಹಾಗೆ ನಾವು ಮತ್ತೆ ಬಾಡಿಗೆಗೆ ಹೇಳಿದ್ವಿ. ಅಲ್ಲಿವರೆಗೆ ಇಲ್ಲಿ ಪಕ್ಕದಲ್ಲೂ ಕೂಡ ಬಾಡಿಗೆಯವ್ರು ಬಂದಿದ್ರು. ನಾವು ಬಾಡಿಗೆ ಹಾಕಿದ್ವಿ. ಪಕ್ಕದಲ್ಲಿ ಕೂಡ ಆಷಾಢ ಮುಗಿತಿದ್ದಂಗೆ ಬರ್ತೀನಿ ಅಂತ ಹೇಳಿದರು ಅವರು. ಆಷಾಢ ಮುಗಿತಿದ್ದಂಗೆ ಬಂದರು. ಅವರು ತುಂಬ ಒಳ್ಳೆಯವರು. ಆವಾಗ ನಾವು ತುಂಬ ವಿಚಾರ ಮಾಡಿಕೊಟ್ವಿ, ಯಾಕೆಂದರೆ ನಮ್ಗೆ ಒಂದು ಅನುಭವ ಆಗಿತ್ತಲ್ವ, ಇನ್ನೊಂದು ಅನುಭವ ಆಗೋವರೆಗೆ ನಾವು ಕಾದಿಲ್ಲ. ಒಂದು ಅನುಭವ ಆಗಿರೋದ್ರಿಂದ ತುಂಬಾ ವಿಚಾರಿಸಿ ಅವ್ರ ಬಗ್ಗೆ, ಅವ್ರು ಎಲ್ಲಿಯವರು, ಹೇಗೆ, ಏನು ಎಲ್ಲ ವಿಚಾರಿಸಿನೇ ಮನೆ ಕೊಟ್ವಿ. ಯಾಕೆ ಅಂತಂದರೆ ಒಂದು ಅನುಭವ ಆದಮೇಲೆ ಮತ್ತೆ ಆ ಥರ ಅನುಭವ ಆಗೋಕ್ಕೆ ಕಾಯೋದು ಬೇಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ.
ಅದಾದಮೇಲೆ ಖಾಲಿ ಮಾಡ್ತೀನಿ ಅಂತಂದರು ಅಷ್ಟೇ, ಖಾಲಿ ಮಾಡಿಲ್ಲ ಅವರು. ಹಾಗೆ ನಾವು ಬಾಡಿಗೆಗಿದೆ ಅಂತ ಮತ್ತೆ ಹಾಕಿದ್ವಿ. ತುಂಬ ಜನ ಮನೆ ನೋಡೋಕೆ ಬರ್ತಾ ಇದ್ರು, ಆದರೆ ಇವ್ರ ಹತ್ರ ಕೀ ಇರ್ತಿತ್ತು, ನಮ್ಮ ಹತ್ರ ಕೀ ಇರ್ತಿರ್ಲಿಲ್ಲ. ನಾವು ಎರಡು ಕೀನೂ ಅವ್ರಿಗೆ ಕೊಟ್ಟಿದ್ವಿ, ಒಂದನ್ನು ಅವ್ರು ಕಳ್ಕೊಂಡ್ಬಿಟ್ಟಿದ್ರು, ಇನ್ನೊಂದು ಕೀ ಅವ್ರ ಹತ್ರ ಇರ್ತಿತ್ತಲ್ವ. ಹಾಗೆ ಅವರು ಇರೋದೇ ನೈಟ್ ಟೈಮು, ಮನೆ ತೋರಿಸೋದು ಹೆಂಗೆ, ಪಕ್ಕದ ಮನೆಯೇ ತೋರಿಸ್ತಾ ಇದ್ವಿ. ಪಕ್ಕದ ಮನೆ ಸ್ವಲ್ಪ ಚೇಂಜ್ ಇತ್ತು, ಈ ಮನೆಗೂ ಆ ಮನೆಗೂ ಸ್ವಲ್ಪ ಚೇಂಜ್ ಇತ್ತು. ಆದರೂ ಪಾಪ ಪಕ್ಕದವರು ಯಾರು ಬಂದರೂ ಮನೆ ತೋರಿಸ್ತಿದ್ರು ಅವರು ಯಾವ ಥರ ಇದೆ ಅಂಥೇಳಿ. ಕೊನೆಗೆ ನಾವೇ ಡಿಸೈಡ್ ಮಾಡಿದ್ವಿ, ಬೇಡ ಇವ್ರು ಪೂರ್ಣ ಖಾಲಿ ಮಾಡಿದ್ಮೇಲೆ ನಾವು ಮನೆ ತೋರಿಸಿದ್ರಾಯ್ತು. ಯಾಕೆ ಅಂತಂದರೆ ಈಗ ಸುಮ್ಮನೆ ತೋರ್ಸೋಕ್ಕೂ ಆಗಲ್ಲ, ಮನೇಲಿ ಜನ ಇರುವಾಗ ಹೆಂಗೆ ತೋರಿಸೋದು, ಪದೇ ಪದೇ ಪಕ್ಕದ ಮನೆ ಕಳಿಸೋದು ಸರಿ ಆಗಲ್ಲ ಅಂತೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ವಿ. ಎಷ್ಟೋ ಜನ ಕಾಲ್ ಮಾಡಿದ್ರೆ ಇಲ್ಲ ಅವ್ರು ಇದ್ದಾರೆ, ಖಾಲಿ ಮಾಡಿದ್ಮೇಲೆ ಹೇಳ್ತೀವಿ ಅಂತೇಳಿ, ಇವರು ಬೇಗ ಖಾಲಿ ಮಾಡ್ತೀನಿ ಅಂತೇಳಿ ಖಾಲಿ ಮಾಡ್ತೀನಿ ಖಾಲಿ ಮಾಡ್ತೀನಿ ಅಂತಾನೆ ಮೂರು ತಿಂಗಳ ತಳ್ಳಿಬಿಟ್ರು, ಖಾಲಿ ಮಾಡೇ ಇಲ್ಲ. ಸರಿ, ಆಮೇಲೆ ಖಾಲಿ ಮಾಡಿಲ್ಲ, ಮತ್ತೆ ಕೇಳಿದ್ವಿ, ನೀವು ಖಾಲಿ ಮಾಡ್ತೀರಾ ಅಂತ ಹೇಳಿದಿರಾ, ಯಾವಾಗ ಖಾಲಿ ಮಾಡ್ತೀರಾ ಅಂತ ಕೇಳಿದ್ವಿ. ಅಕ್ಟೋಬರ್ ಟೈಮಲ್ಲಿ ಕೇಳಿದ್ವಿ, ದಸರಾ ಟೈಮಲ್ಲಿ, ಇಲ್ಲ ಸ್ವಲ್ಪ ದಿನದಲ್ಲೇ ಖಾಲಿ ಮಾಡ್ತೀನಿ, ಇನ್ನೊಂದು ವಾರದಲ್ಲಿ ಮಾಡಿಬಿಡ್ತೀನಿ ಅಂತ ಹೇಳಿದ್ರು. ಹಾಗೆ ನಾವು ಸರಿ ಮಾಡ್ತಾರೆ ಅಂತ ಅಂದ್ಕೊಂಡ್ವಿ, ಆಗಲೂ ಮಾಡಿಲ್ಲ. ಆಮೇಲೆ ನಾವು ಥೈಲ್ಯಾಂಡ್ ಹೋಗಿದ್ವಿ. ಥೈಲ್ಯಾಂಡ್ ಹೋದಾಗ ಅವ್ರದ್ದೊಂದು ದಿವಸ ಕಾಲ್ ಬಂತು, ನಮ್ಮ ಮನೆಯಲ್ಲಿ ಇರೋ ಹಣನ ಯಾರೋ ತೆಗೆದ್ಬಿಟ್ಟಿದ್ದಾರೆ, ಸ್ವಲ್ಪ C C T V check ಮಾಡಬೇಕಿತ್ತು. ಅವಾಗ ನಾವು ಹೇಳಿದ್ವಿ, ಸಿ ಸಿ ಟಿ ವಿನ ಕರೆಕ್ಟಾಗಿ ಮನೇಲಿ ಮೇಲ್ಗಡೆ ಹಾಕ್ಸಿದ್ವಲ್ವ ನಾವು, ಬೇಡ ಅಂತ ಇವರೇ ತೆಗ್ಸಿದ್ದು ಅದನ್ನ. ಇವಾಗ ಹಾಗಾಗಿದೆ ಅಂದರೆ ನಾವು ಏನು ಹೇಳೋದು, ಸರಿ ನಾವೀಗ ಥೈಲ್ಯಾಂಡ್ ಬಂದಿದ್ದೀವಿ, ಅಲ್ಲಿಲ್ಲ, ಬಂದಮೇಲೆ ಚೆಕ್ ಮಾಡೋಣ ಅಂತ ಹೇಳಿದ್ವಿ. ಅದಾದಮೇಲೆ ಬಂದಮೇಲೆ ಕೇಳಿದ್ವಿ, ಕೇಳೋವರೆಗೆ ಯಾರು ಅಂತ ಗೊತ್ತಾಯಿತು ನಮಗೆ, ಮನೆಗೆ ಸಂಬಂಧವ್ರೆ, ಮನೆಗೆ ಬಂದು ಹೋಗುವಂಥ ಮನೆ ರಿಲೇಟಿವ್ಸೇ ತೆಗೆದಿದ್ದು ಗೊತ್ತಾಯಿತು, ಮತ್ತೇನು ಚೆಕ್ ಮಾಡೋದು ಬೇಡ ಅಂತ ಹೇಳಿದ್ರು. ಸರಿ, ಅವ್ರಿಗೆ ಗೊತ್ತಾಯಿತು ಅಂದಮೇಲೆ ಸುಮ್ಮನೆ ಆದ್ವಿ. ಹಾಗೇ ಇದ್ದರು. ನಂತರ ದೀಪಾವಳಿಗೆ ನಾವು ಖಾಲಿ ಮಾಡಲೇಬೇಕಂತ ಹೇಳಿದ್ವಿ. ದೀಪಾವಳಿಗೆ ಒಂದು ವಾರ ಮುಂಚೆ ಅವರು ಮನೆಯಲ್ಲಿರೋ ಕೆಲವು ಸಾಮಗ್ರಿಗಳನ್ನು ತಗೊಂಡು ಅವರ ಮನೆಗೆ ಹೋದರು. ಈ ಬಾಗಿಲು ತೋರಣ ಇದೆಲ್ಲ ಇರುತ್ತಲ್ಲ, ಅವ್ರ ಪಕ್ಕದಲ್ಲಿದ್ದವರು ನೋಡಿದ್ರಂತೆ ಅವ್ರು ತೆಗಿತಾ ಇರೋದು. ಆಮೇಲೆ ಅವ್ರು ಹೇಳಿದ್ರಂತೆ ಹಬ್ಬಕ್ಕೆ ತೊಗೊಂಡು ಹೋಗ್ತಾ ಇದ್ದೀನಿ ಅಂತೇಳಿ. ಅದೆಲ್ಲ ತೆಗೆದು ಅವರು ತೊಗೊಂಡು ಹೋದರು ಆ ಮನೆಗೆ. ನಂತರ ದೀಪಾವಳಿ ಲಕ್ಷ್ಮೀ ಪೂಜೆ ಎಲ್ಲ ಆದಮೇಲೆ ಎರಡು ದಿವಸ ದೀಪಾವಳಿ ಮುಗೀತಿದ್ದಂಗೆ ನಮಗೆ ಒಂದು ಶಾಕಿಂಗ್ ನ್ಯೂಸ್ ಕಾದಿತ್ತು. ಯಾವತ್ತೂ ಹಾಗೆ ಅಲ್ವಾ, ಅನೈತಿಕ ಸಂಬಂಧ ಎಲ್ಲ ಕೊನೆಯಲ್ಲಿ ಅಂತ್ಯ ಆಗೋದು, ಎಂಡಲ್ಲೇ ಅದು ಒಂಥರ ಸಾವಲ್ಲೇ ಅಂತ್ಯ ಆಗೋದು ಅಂತ ಹೇಳ್ತಾರೆ. ಶಾಂತಂ ಪಾಪಮ್ಮಲ್ಲಿ ನೋಡ್ತಾ ಇದ್ದೆ ಈ ಥರ ಕತೆಗಳನ್ನು, ಆದರೆ ರಿಯಲ್ ಲೈಫಲ್ಲೇ ನೋಡೋ ಹಾಗಾಯಿತು. ಸ್ವಲ್ಪ ಬೇಜಾರಾಯಿತು.
ದೀಪಾವಳಿ ಎಲ್ಲ ಮುಗಿದ ಮೇಲೆ ಬೆಳಿಗ್ಗೆ ನಾನು ಮತ್ತು ಹಸ್ಬೆಂಡ್ ಎಲ್ಲ ಮಾತಾಡ್ತಾ ಕೂತಿದ್ವಿ. ಸಂಡೇ ಇರಬೇಕು, ಮಾತಾಡ್ತಾ ಕೂತಿದ್ವಿ. ಅವ್ರ ತಮ್ಮನ ಕಾಲ್ ಬಂತು, ಅಕ್ಕ ಇಲ್ಲ, ತೀರ್ಕೊಂಬಿಟ್ರು ಅಂತ. ನಮಗೆ ಶಾಕ್. ನಾಲ್ಕು ದಿವಸ ಮುಂಚೆ ನೋಡಿದ್ವಿ ಅವರ, ನಾಲ್ಕೈದು ದಿವಸ ಮುಂಚೆ ಮಾತು ಕೂಡ ಆಡಿಸಿದ್ವಿ. ಟೀ ಆಯಿತಾ, ಕಾಫಿ ಆಯಿತಾ ಅಂತ ಕೇಳಿದರು. ಹೌದು, ಯಾವಾಗ ಖಾಲಿ ಮಾಡ್ತಿದ್ದೀರಾ ಅಂತ ಕೂಡ ಕೇಳಿದ್ವಿ. ಹಬ್ಬದೊಳಗೆ ಖಾಲಿ ಮಾಡ್ತೀನಿ ಅಂತ ಹೇಳಿದರು. ಸರಿ, ಖಾಲಿ ಮಾಡಿಬಿಡಿ ಅಂತ ಹೇಳಿದ್ವಿ. ಮತ್ತು ಅದಾದಮೇಲೆ ರೆಂಟ್ ಏನೂ ಕೊಟ್ಟಿರಲಿಲ್ಲ, ಅದೆಲ್ಲ ಅಡ್ವಾನ್ಸಲ್ಲಿ ಮುರ್ಕೊಂಬಿಡಿ ಅಂತ ಹೇಳಿದರು. ಸರಿ ಆಯಿತು ಅಂತೇಳಿ ಮಾತಾಡಿಬಿಟ್ಟು ಹೋಗಿದ್ವಿ. ಅವ್ರು ಸಾಯೋ ರೀತಿಯಲ್ಲೇ ಇರಲಿಲ್ಲ ಹೇಳಬೇಕಂತಂದರೆ. ಆ ಥರದ್ದವರಿಗೆ ಕೊನೆಗೆ ಸಾವೇ ಏನು ಮಾಡೋಕ್ಕಾಗಲ್ಲ. ತುಂಬ ಬೇಜಾರಾಯಿತು. ಆದರೆ ಪಾಪ ಒಂದು ಹೆಣ್ಮಗಳು, ಅವರಿಗೆ ಆ ಥರ ಪರಿಸ್ಥಿತಿನೇ ಇಲ್ಲಾಗಿತ್ತು ನಿಜ ಹೇಳಬೇಕಂದ್ರೆ. ಒಂದ್ಸರಿ ತುಂಬ ಅಂದರೆ ತುಂಬ ಒಂಥರ ಇದು ಆಯಿತು. ಆಮೇಲೆ ಕೇಳಿದ್ವಿ, ಯಾಕೆಂದರೆ ಈ ಬಿಲ್ಡಿಂಗಲ್ಲಿ ಏನಾದರೂ ಆಗಿಬಿಟ್ಟಿದ್ರೆ ನಮಗಂತೂ ಗೊತ್ತಿಲ್ಲ. ಅದಕ್ಕೆ ಕೇಳಿದ್ವಿ, ಇಲ್ಲ ಅವರು ವಿಜಯನಗರದ ಮನೆಯಲ್ಲೇ ಹೋದರು, ಅವ್ರ ತಮ್ಮ ಹೇಳಿದ್ರು ವಿಜಯನಗರದ ಮನೆಯಲ್ಲೇ ಅವರು ಹೋಗಿರೋದು ಅಂತೇಳಿ. ಈ ಬಿಲ್ಡಿಂಗ್ ಅವ್ರು ಖಾಲಿ ಮಾಡಿಬಿಟ್ಟಿದ್ರು. ಅದಕ್ಕೆ ಆಮೇಲೆ thanks god ಅಂತ ಹೇಳ್ಕೊಂಡಿದ್ದಾಯಿತು. ಯಾಕೆ ಅಂತಂದರೆ ನಮ್ಮ ಬಿಲ್ಡಿಂಗಲ್ಲಿ ಆ ಥರ ಆದರೆ ಪೊಲೀಸ್ ಬರ್ತಾಯಿದ್ರು, ಪೊಲೀಸ್ ಕೇಸು ಅದು ಇದು ಅಂತೇಳಿ ತುಂಬ ಥರ ಸಮಸ್ಯೆಗಳಾಗ್ತಿತ್ತು. ನಮಗೂ ಅಷ್ಟೇ, ನಮ್ಮ ಬಿಲ್ಡಿಂಗ್ ಇನ್ನೂ ಒಂದು ವರ್ಷ ಆಗಿಲ್ಲ, ಒಂದು ವರ್ಷದೊಳಗೇ ಈ ಥರ ಎಲ್ಲ ಆಗೋಯ್ತಾ ಅಂತೇಳಿ ಆಮೇಲೆ ನಾವು ಮಾರೋದ ಏನೋ ಆ ಥರ ಯೋಚನೆಗಳು ಬಂದುಬಿಡ್ತಿತ್ತು. ನಂತರ ಯಾರು ಕೂಡ ರೆಂಟಿಗೆ ಕೂಡ ಬರ್ತಿರ್ಲಿಲ್ಲ, ಪಕ್ಕದವರಿಗೂ ಭಯ ಆಗ್ತಿತ್ತು, ಅವರು ಬಿಟ್ಟು ಹೋಗ್ಬಿಡ್ತಿದ್ರು. ಆಮೇಲೆ ಇಲ್ಲೂ ಕೂಡ ಯಾರು ಬರ್ತಾ ಇರಲಿಲ್ಲ, ಏನೆಲ್ಲ ಸಮಸ್ಯೆಗಳಾಗ್ತಿತ್ತು. ಯಾವ ಸಮಸ್ಯೆನೂ ಆಗದೇನೆ ಎಲ್ಲವೂ ಚೆನ್ನಾಗಾಯಿತು. ಆದರೆ ಅವ್ರ ಜೀವ ಕೂಡ ಹೋಗಬಾರ್ದಿತ್ತು. ಅವರು ತಮ್ಮ ಎಲ್ಲ ಬಂದಾಗಲೂ ಕೂಡ ಒಂದು ದಿವಸ ತಮ್ಮ ಎಲ್ಲ ಬಂದಾಗ ಮನೆ ತೋರ್ಸೋಕೆ, ಅಲ್ಲಿ ಬಿಲ್ಡಿಂಗ್ ತೋರ್ಸೋಕೆ ಕರ್ಕೊಂಡು ಹೋಗಿದ್ವಲ್ಲ, ಅವಾಗ ಅವರು ಸಿಕ್ಕಿದ್ರು, ಚೆನ್ನಾಗಿ ಮಾತಾಡಿದ್ರು ಅವರು ತಮ್ಮನ ಹತ್ರ, ತಮ್ಮನ ಮಿಸ್ಸಸ್ ಹತ್ರ ಎಲ್ಲ ತುಂಬ ಚೆನ್ನಾಗಿ ಮಾತಾಡಿದರು. ಎಷ್ಟು ಬೇಗ ಒಂಥರ ಫ್ರೆಂಡ್ಲಿಯಾಗೆಲ್ಲ ಮಾತಾಡ್ತಿದ್ರು, ಅದೆಲ್ಲ ಚೆನ್ನಾಗಿತ್ತು. ಇದು ಮಾತ್ರ ಒಂಥರ ಬೇಜಾರು ವಿಷಯ. ಸುಮಾರು ದಿವಸ ನೋಡಿದ್ವಿ, ಹೋದ್ರಲ್ಲ ಅಂತೇಳಿ ಒಂಥರ ಬೇಜಾರಾಯಿತು. ಒಂದು ಒಳ್ಳೆ ರೀತಿಯ ಸಾವು ಬರೋದಕ್ಕೂ ಈ ಥರ ಸಾವು ಬರೋದಕ್ಕೂ ವ್ಯತ್ಯಾಸ ಇರುತ್ತೆ ಅಲ್ವಾ? ಅನೈತಿಕ ಸಂಬಂಧಗಳೇ ಯಾವಾಗಲೂ ಹಾಗೆ, ಅದು ಎಂಡಾಗೋದೇ ಸಾವಲ್ಲಿ. ಅದಕ್ಕೋಸ್ಕರ ಯಾರೇ ಆದರೂ ಬಾಡಿಗೆ ಕೊಡುವಾಗ ತುಂಬ ಹುಷಾರಾಗಿರಿ. ನಾನು ಈ ಥರದ್ದು ಇನ್ನೊಂದು ಕಡೆ ಒಬ್ರ ಹತ್ರ ಹೀಗೆ ಮಾತಾಡ್ತಾ ಇದ್ದೆ, ಹೀಗೆಲ್ಲ ಆಯಿತು ಅಂದಾಗ ಡಿಸ್ಕಷನ್ ಮಾಡ್ತೀವಲ್ವ, ಹೀಗೀಗೆ ಆಯಿತು ಅಂತೇಳಿ. ಆವಾಗ ಅವರು ಕೂಡ ಒಬ್ರು ನನಗೆ ಅವ್ರ ಮನೆ ಬಾಡಿಗೆ ಕೊಟ್ಟ ವಿಷಯ ಕೂಡ ಹೇಳಿದರು.
ನಾವು ಮನೆ ಬಾಡಿಗೆ ಕೊಟ್ಟಿದ್ವಿ, ತುಂಬ ಒಳ್ಳೆ ಫ್ಯಾಮಿಲಿ ಅಂತಲೇ ಕೊಟ್ಟಿದ್ವಿ ನಾವು. ಅವರು ತುಂಬ ಎಜುಕೇಟೆಡ್ ಎಂಜಿನಿಯರ್ ಅವರು, ತುಂಬ ಬಿಲ್ಡಿಂಗ್ ಎಲ್ಲ ಕಟ್ಸಿದಂಥವ್ರು. ಅವ್ರು ಹೇಳ್ತಾಯಿದ್ರು, ಬಾಡಿಗೆ ಕೊಟ್ಟಿದ್ವಿ, ಪಕ್ಕದಲ್ಲಿ ನಮ್ಮ ಮನೆ ಇತ್ತು, ಬಾಡಿಗೆ ಮನೆ ಇನ್ನೊಂದು ಸ್ವಲ್ಪ ದೂರದಲ್ಲೇ ಇತ್ತು. ಆವಾಗ ಅಲ್ಲಿ ಬಾಡಿಗೆ ಕೊಟ್ಟರೆ ಅವರು ಹಸ್ಬೆಂಡ್ ಮತ್ತು ಅವ್ರ ಅತ್ತೆ ಮಾವ ಮಿಸ್ಸಸ್ ಎಲ್ಲ ನಾಲ್ಕು ಜನ ಇರುವಂಥವ್ರು, ಮಗು ಕೂಡ ಇತ್ತು. ಅಂಥವರೇ ಈ ಥರ ಕೆಲಸ ಮಾಡ್ತಾಯಿದ್ರು. ಆ ಟೈಮಲ್ಲಿ ಅವ್ರ ಹಸ್ಬೆಂಡ್ ಮತ್ತು ಅವ್ರ ಅತ್ತೆ ಎಲ್ಲ ಆಚೆ ಇರ್ತಿದ್ರು. ರೂಮಲ್ಲಿ ಒಂದು ಕಾರ್ಡ್ಬೋರ್ಡ್ ಶೀಟೆಲ್ಲ ಹಾಕ್ಕೊಂಡ್ಬಿಟ್ಟು ಪಾರ್ಟಿಷನ್ ಎಲ್ಲ ಮಾಡ್ಕೊಂಡಿದ್ರು ಅವರು. ಆ ಥರ ಮಾಡೋದಕ್ಕೆ ಅಂತಲೇ, ದುಡ್ಡು ಮಾಡೋದಕ್ಕೆ ಅಂತ ಹೇಳ್ತಿದ್ರು. ಹಣ ಮಾಡೋದಕ್ಕೆ ಯಾವತ್ತೂ ಕೆಟ್ಟ ಮಾರ್ಗನ ಹಿಡಿಯೋಕ್ಕೆ ಹೋಗಬಾರ್ದು. ಒಳ್ಳೆ ಮಾರ್ಗದಲ್ಲಿ ಹಣ ಮಾಡಿದ್ರೆ ಅದು ಕೊನೆವರೆಗೂ ಉಳಿಯುತ್ತೆ. ಕೆಟ್ಟ ಮಾರ್ಗದಲ್ಲಿ ಹೋದರೆ ಅದರ ಅಂತ್ಯ ಕೂಡ ಅದೇ ಥರನೇ ಆಗ್ಬಿಡುತ್ತೆ, ಕೆಟ್ಟದಾಗೆ ಆಗ್ಬಿಡುತ್ತೆ. ಆವಾಗ ಅವ್ರನ್ನ ನೋಡೋಕ್ಕೂ ಕೂಡ ಯಾರೂ ಇರಲ್ಲ. ಯಾಕೆಂದರೆ ಈ ಥರದ ವಿಷಯದಲ್ಲೆಲ್ಲ ಯಾರಿಗೂ ಕೂಡ ಒಂಥರ ಖುಷಿ ಇರಲ್ಲ ಅಲ್ವಾ? ಯಾರೇ ಆದರೂ ತಲೆ ತಗ್ಸುವಂಥ ವಿಷಯ ಆಗಿರುತ್ತೆ. ಅವ್ರು ಹೇಳ್ತಾ ಇದ್ರು, ಅವರಿಗೆ ಅಕ್ಕಪಕ್ಕದವರೆಲ್ಲ ಕಂಪ್ಲೇಂಟ್ ಮಾಡಿದ್ರು. ಆಮೇಲೆ ಕಂಪ್ಲೇಂಟ್ ಮಾಡಿದಾಗ ನಾವು ಅಂದ್ವಿ, ಇಲ್ಲ ಅವರು ಫ್ಯಾಮಿಲಿ ಇರುವಂಥವ್ರು, ತುಂಬ ಒಳ್ಳೆಯವರು ಅಂತೆಲ್ಲ ಹೇಳಿದ್ವಿ. ಇಲ್ಲ ಒಂದ್ಸರಿ ಹೋಗಿ ನೋಡಿ ಅಂತೆಲ್ಲ ಹೇಳಿದ್ರು. ಆಮೇಲೆ ಹೋಗಿ ನೋಡಿದಾಗ ನಿಜ ಹಾಗೇ ಇತ್ತು, ಹೀಗೆಲ್ಲ ಹೇಳಿದ್ರು. ಅದೆಲ್ಲ ಕೇಳಿದಾಗ ನನಗಿನ್ನೂ ಆವಾಗ ತುಂಬ ಭಯ ಇತ್ತು. ಏನೋ ಭಗವಂತ ಒಳ್ಳೇದೇ ಮಾಡಿಕೊಟ್ಟ, ಅದು ಮಾತ್ರ ತುಂಬ ಸಮಾಧಾನ ಇದೆ. ಏನೂ ಮಾಡೋಕ್ಕಾಗಲ್ಲ, ಹುಟ್ಟಿದ ಮನುಷ್ಯ ಸಾಯಲೇಬೇಕು. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಕೂಡ ಅವ್ರದ್ದು ಇನ್ನೊಂದು ಇಂಟ್ರೆಸ್ಟಿಂಗ್ ಇದೆ, ಅದು ಕೂಡ ಒಂಥರ ಶಾಕೆ. ಅದು ನನಗೆ ಒಂಥರ ಶಾಕೆ. ಇದು ಹೇಗೆ ನಮಗೆ ಶಾಕ್ ಆಯಿತೋ ಅದು ಇನ್ನೊಂಥರ ಶಾಕಿಂಗ್ ನ್ಯೂಸ್ ಅದು. ಅದೇನೇ ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಇವತ್ತಿನ ಈ ವ್ಲಾಗ್ ನೋಡಿದ್ದಕ್ಕೆ ಧನ್ಯವಾದಗಳು.